ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ಸಂಕಲನಾತ್ಮಕ ಪರೀಕ್ಷೆ ಎರಡು ಈ ಪ್ರಶ್ನೆ ಪತ್ರಿಕೆಯ ಉತ್ತರಗಳನ್ನು ತಿಳಿಸಲಾಗಿದೆ. ಪರಿ ಒಂಬತ್ತನೇ ತರಗತಿ ಪರೀಕ್ಷೆ ನೂರು ಅಂಕಗಳಿಗೆ ನಡೆಸಲಾಗುತ್ತದೆ. ಅದರಲ್ಲಿ ಒಟ್ಟು ಹದಿನೈದು ಮುಖ್ಯ ಪ್ರಶ್ನೆಗಳು ಮತ್ತು ನಲವತ್ತೈದು ಪ್ರಶ್ನೆಗಳು ಬರ್ತದೆ. ಇದಕ್ಕೆ ಸಮಯ ಮೂರು ಗಂಟೆ ಹದಿನೈದು ನಿಮಿಷಗಳು ಇರುತ್ತದೆ. ಬನ್ನಿ ಈಗ ಒಂದೊಂದು ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಮೊದಲನೇ ಮುಖ್ಯ ಪ್ರಶ್ನೆ ಬಹು ಆಯ್ಕೆ ಪ್ರಶ್ನೆಗಳಾಗಿರ್ತದೆ. ಅದನ್ನು ಕ್ರಮಾಕ್ಷರದೊಂದಿಗೆ ಆರಿಸಿ ಸರಿಯಾದ ಉತ್ತರವನ್ನು ಬರೀಬೇಕು. ಪ್ರಶ್ನೆ ಸಂಖ್ಯೆ ಒಂದು, ಹುಲಿದೊಗಲು ಪದದಲ್ಲಿ ಆಗಿರುವ ಸಂಧಿ ಇದು. ಲೋಪಸಂಧಿ, ಆಗಮಸಂಧಿ, ಆದೇಶ, ಜಸ್ತ್ವ. ಹುಲಿ ಪ್ಲಸ್ ತೊಗಲು, ತಕಾರಕ್ಕೆ ದಕಾರ ಬಂದಿರೋದ್ರಿಂದ ಇಲ್ಲಿ ಆದೇಶ ಸಂಧಿ ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ಇವುಗಳಲ್ಲಿ ಅಂಶಿ ಸಮಾಸಕ್ಕೆ ಉದಾಹರಣೆಯಾದ ಪದವಿದು. ಕೆಂದಾವರೆ, ಚಕ್ರಪಾಣಿ, ಅಂಗೈ, ಕೈಮುಗಿ. ಇಲ್ಲಿ ಸರಿಯಾದ ಉತ್ತರ ಕೈಯ ಪ್ಲಸ್ ಅಡಿ ಅಂಗೈ ಅಂಶಿ ಸಮಾಸಕ್ಕೆ ಉದಾಹರಣೆ. ಅರಸನತ್ತಣಿಂ ಪದದಲ್ಲಿರುವ ವಿಭಕ್ತಿಯ ಹೆಸರು. ಇದು ಹಳಗನ್ನಡ ವಿಭಕ್ತಿ ಪ್ರತ್ಯಯಗಳಲ್ಲಿ ಬರ್ತದೆ. ತೃತೀಯ, ಚತುರ್ಥಿ, ಸಪ್ತಮಿ, ಪಂಚಮಿ. ಅತ್ತಣಿಂ ಅಥವಾ ಅತ್ತಣಿಂದ ಬಂದರೆ ಅದು ಪಂಚಮಿ ವಿಭಕ್ತಿ ಪ್ರತ್ಯಯ. ಪ್ರತ್ಯುತ್ತರ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಎಣ್ಸಂಧಿ, ಗುಣಸಂಧಿ, ಯಕಾರಾಗಮ, ಶ್ಚುತ್ವ ಸಂಧಿ. ಪ್ರತಿ ಪ್ಲಸ್ ಉತ್ತರ ಪ್ರತ್ಯುತ್ತರ. ಈ ಕಾರಕ್ಕೆ ಯಾಕಾರ ಆದೇಶವಾಗಿದೆ, ಹಾಗಾಗಿ ಇಲ್ಲಿ ಎಣ್ ಸಂಧಿಗೆ ಉದಾಹರಣೆ. ಪ್ರಶ್ನೆ ಸಂಖ್ಯೆ ಐದು, ಜನರು ಅಂಗಡಿಗೆ ಹೋಗುತ್ತಾರೆ. ಈ ವಾಕ್ಯವು ಈ ಕಾಲರೂಪಕ್ಕೆ ಉದಾಹರಣೆಯಾಗಿದೆ. ಭೂತಕಾಲ, ಭವಿಷ್ಯತ್ ಕಾಲ, ವರ್ತಮಾನ ಕಾಲ, ಸರ್ವಕಾಲ. ಇಲ್ಲಿ ಹೋಗುತ್ತಾರೆ ಉತ್ತ ಪ್ರತ್ಯಯ ಬಂದಿರುವ ಕಾರಣ ಇದು ವರ್ತಮಾನ ಕಾಲಕ್ಕೆ ಉದಾಹರಣೆ. ಪ್ರಶ್ನೆ ಸಂಖ್ಯೆ ಆರು, ಜಯವಾಗಲಿ ಪದವು ಈ ಕ್ರಿಯಾರೂಪಕ್ಕೆ ಉದಾಹರಣೆಯಾಗಿದೆ. ವಿದ್ಯಾರ್ಥಕ, ಸಂಭಾವನಾರ್ಥಕ, ನಿಷೇಧಾರ್ಥಕ, ಪ್ರಶ್ನಾರ್ಥಕ. ಆಶೀರ್ವಾದ ಅಪ್ಪಣೆ ಮಾಡೋ ಸಂದರ್ಭದಲ್ಲಿ ಬಳಸುವಂತಹ ಕ್ರಿಯಾರೂಪಗಳು ವಿದ್ಯಾರ್ಥಕ ಕ್ರಿಯಾಪ. ಜಯವಾಗಲಿ ಅನ್ನೋದು ಕೂಡ ಇಲ್ಲಿ ವಿದ್ಯಾರ್ಥಕ ಕ್ರಿಯಾರೂಪಕ್ಕೆ ಉದಾಹರಣೆಯಾಗಿದೆ. ಮುಂದಿನ ಮುಖ್ಯ ಪ್ರಶ್ನೆ, ಸಂಬಂಧೀಕರಿಸಿ ಬರೆಯಿರಿ. ಧಾರವಾಡ ಅಂಕಿತನಾಮ, ವಿಜ್ಞಾನಿ ಡ್ಯಾಶ್. ಇದು ನಾಮಪದಕ್ಕೆ ಸಂಬಂಧಪಟ್ಟಿರುವಂಥದ್ದು. ವಿಜ್ಞಾನಿ ಇಲ್ಲಿ ವೃತ್ತಿಯನ್ನು ಗುರುತಿಸ್ತಾ ಇರೋದ್ರಿಂದ ಇದು ವಿಜ್ಞಾನಿ ಅನ್ನೋದು ಅನ್ವರ್ಥ ನಾಮ.
ಮಲಗು ಅಕರ್ಮಕ ಧಾತು, ಓದು ಡ್ಯಾಶ್ ಓದು ಅನ್ನೋದು ಸಕರ್ಮಕ ಧಾತು, ಕರ್ಮ ಪದವನ್ನು ಬಯಸುವಂತಹ ಧಾತು. ರಾಯ ರಾಜ ಇವುಗಳ ನಡುವಿರುವಂಥ ಸಂಬಂಧ ತತ್ಸಮ ತದ್ಭವ. ಸಿರಿ ಡ್ಯಾಶ್ ಸಿರಿಗೆ ಶ್ರೀ ಎಂಬುದು ಉತ್ತರ. ಪತ್ರ ಎಲೆ ಚಕ್ಕಡಿ ಡ್ಯಾಶ್ ಪದಗಳ ಅರ್ಥ ಇಲ್ಲಿ ಕೇಳಿರುವಂಥದ್ದು. ಇಲ್ಲಿ ಸರಿಯಾದ ಉತ್ತರ ಚಕ್ಕಡಿ ಅಂತಂದರೆ ಎತ್ತಿನ ಗಾಡಿ. ಪ್ರಶ್ನೆ ಸಂಖ್ಯೆ ಮೂರು. ಒಟ್ಟು ಏಳು ಪ್ರಶ್ನೆಗಳು ಕೊಡ್ತಾರೆ, ಒಂದು ವಾಕ್ಯದ ಪ್ರಶ್ನೆಗಳು, ಒಂದೊಂದು ವಾಕ್ಯದಲ್ಲಿ ಉತ್ತರವನ್ನು ಬರೀಬೇಕು. ಜಯಪುರದ ಜನರಿಗೆ ಯಾವ ಯಾವ ಬಣ್ಣಗಳು ಇಷ್ಟ? ಇಲ್ಲಿ ಜಯಪುರದ ಜನರಿಗೆ ಕೆಂಪು, ಕಿತ್ತಳೆ, ಹಳದಿ ಎಂದರೆ ಅವರಿಗೆ ಪ್ರಾಣ. ರಾಧಾಕೃಷ್ಣನ್ ಅವರ ಜನ್ಮದಿನವನ್ನು ಯಾವ ಹೆಸರಿನಿಂದ ಆಚರಿಸಲಾಗುತ್ತದೆ? ರಾಧಾಕೃಷ್ಣನ್ ಅವರ ಜನ್ಮದಿನವನ್ನು ಶಿಕ್ಷಕರ ದಿನಾಚರಣೆ. ಡೊಳ್ಳು ಕುಣಿತ ಯಾವ ಸಂಪ್ರದಾಯಕ್ಕೆ ಸೇರಿದ ಕುಣಿತವಾಗಿದೆ? ಡೊಳ್ಳು ಕುಣಿತ ಬೀರೇಶ್ವರ ಸಮುದಾಯಕ್ಕೆ ಸೇರಿದ ಹಾಲುಮತ ಸಮುದಾಯ ಕುಣಿತ. ಇಲ್ಲಿ ಬೀರೇಶ್ವರ ಸಂಪ್ರದಾಯಕ್ಕೆ ಸೇರಿದ ಕುಣಿತವಾಗಿದೆ. ನಂಬಿಯಣ್ಣನ ಪೂರ್ವಜನ್ಮದ ಹೆಸರೇನು? ನಂಬಿಯಣ್ಣನ ಪೂರ್ವಜನ್ಮದ ಹೆಸರು ಪುಷ್ಪದತ್ತ. ಮುದ್ದು ಜೋಡಿ ಪಾರಿವಾಳಗಳು ಹೇಗೆ ಬಾಳುತ್ತಿದ್ದವು? ಒಂದನ್ನೊಂದು ಹಗಲಿರಲು ಬಿಟ್ಟಿರಲಾರದೆ ಜೋ ಜೋಡಿ ಪಾರಿವಾಳಗಳು ಬಾಳುತ್ತಿದ್ದವು. ಹಗಲಿರುಳು ಜೊತೆಗೂಡಿ ಬಾಳುತ್ತಿದ್ದವು. ಹಗಲಿರುಳು. ಕಡಿದೊಗೆಯಬೇಕಾದ ಪಾಶಗಳು ಯಾವುವು? ಕಡಿದೊಗೆಯಬೇಕಾದ ಪಾಶಗಳು ಜಾತಿ, ಮತ, ಧರ್ಮಗಳು ಎಂಬ ಪಾಶಗಳನ್ನು ಕಡಿದೊಗೆಯಬೇಕಾಗಿದೆ. ಪುಟ್ಟ ಹಕ್ಕಿಗೆ ಭೂಮಿ ಮತ್ತು ಆಕಾಶದಲ್ಲಿ ಯಾರ ಭಯವಿದೆ? ಪುಟ್ಟ ಹಕ್ಕಿಗೆ ಭೂಮಿಯಲ್ಲಿ ಭುಜಂಗನ ಭಯ, ಆಕಾಶದಲ್ಲಿ ಗಿಡುಗನ ಭಯ.
ಕೆಳಗಿನ ಕವಿ ಅಥವಾ ಸಾಹಿತಿಗಳ ಸ್ಥಳ, ಕಾಲ, ಕೃತಿ ಮತ್ತು ಪ್ರಶಸ್ತಿಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ. ಸಾಶಿ ಮರುಳಯ್ಯ. ಸಾಶಿ ಮರುಳಯ್ಯರವರು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಸಾಸಲು ಗ್ರಾಮದಲ್ಲಿ ಜನಿಸಿದರು. ಇವರು ಶಿವತಾಂಡವ, ಕೆಂಗನಕಲ್ಲು, ವಚನ ವೈಭವ, ನೆಲದ ಸೊಗಡು, ನಾಟ್ಯಮಯೂರಿ ಇತ್ಯಾದಿ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಕರ್ನಾಟಕ ಸಾಹಿತ್ಯ ಸಾರಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮುಂತಾದ ಪ್ರಶಸ್ತಿಗಳು ಲಭಿಸಿವೆ. ಮುಂದಿನ ಕವಿ ರಾಘವಾಂಕ. ರಾಘವಾಂಕ ನಡುಗನ್ನಡ ಕವಿಗಳಲ್ಲಿ ಒಬ್ಬರು. ಇವರು ಸಾವಿರದ ಇನ್ನೂರ ಇಪ್ಪತ್ತೈದರಲ್ಲಿ ಜೀವಿಸಿದ್ದರು. ಹಂಪಿ ಕ್ಷೇತ್ರದವರು. ಇವರು ಹರಿಶ್ಚಂದ್ರ ಕಾವ್ಯ, ಸಿದ್ದರಾಮ ಚಾರಿತ್ರ, ವೀರೇಶ್ವರ ಚರಿತೆ, ಸೋಮನಾಥ ಚರಿತೆ ಮುಂತಾದ ಕಾವ್ಯಗಳನ್ನು ರಚಿಸಿದ್ದಾರೆ. ಇವರಿಗೆ ಉಭಯ ಕವಿ ಕಮಲರವಿ, ಶರಭ ಬೇರುಂಡ, ಷಟ್ಪದಿ ಬ್ರಹ್ಮ ಅಭಿದಾನಗಳು ಲಭಿಸಿವೆ. ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗಿಸಿ ಛಂದಸ್ಸಿನ ಹೆಸರನ್ನು ಬರೆಯಿರಿ. ಇಲ್ಲಿ ಎರಡು ಸಾಲು ಕೊಟ್ಟಿದ್ದಾರೆ, ಇದಕ್ಕೆ ಪ್ರಸ್ತಾರವನ್ನು ಹಾಕಬೇಕು. ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಬೇಕು. ನೋಡಿ, ಇಲ್ಲೇ ನಾನು ಹಾಕಿ ಗುರುತಿಸ್ತೀನಿ. ಅ ಲಘು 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 ಗುರು ಲಘು ಲಘು, ಇಲ್ಲಿ ಗುರು. ಯಾಕೆ ಅಂದರೆ ಇಲ್ಲಿ ಒತ್ತಕ್ಷರ ಇದೆ. ಒತ್ತಕ್ಷರದ ಹಿಂದಿನ ಅಕ್ಷರ ಯಾವುದೂ ಇಲ್ಲ ಅಂದರೆ ಮೇಲಿನ ಸಾಲಿನ ಕೊನೆಯ ಅಕ್ಷರಕ್ಕೆ ಗುರು ಹಾಕಬೇಕು. ಗುರು ಲಘು ಲಘು, ಅನುಸ್ವರ ಇರೋದ್ರಿಂದ ಗುರು, ಅನುಸ್ವರ ಗುರು. ಒತ್ತಕ್ಷರದ ಹಿಂದಿನ ಅಕ್ಷರ ಆಗಿರುವ ಕಾರಣ ಗುರು ಲಘು, ಮತ್ತೆ ಒತ್ತಾಕ್ಷರ ಇದೆ ಗುರು ಲಘು ಲಘು ಲಘು, ಅನುಸ್ವರದಿಂದ ಗುರು ಲಘು ಲಘು ಗುರು. ಈಗ ಪ್ರಸ್ತಾರ ಹಾಕಿದ್ದಾಯಿತು ಒಂದು ಅಂಕಕ್ಕೆ. ಇನ್ನು ಇನ್ನೊಂದು ಅಂಕಕ್ಕೆ ಗಣ ವಿಭಾಗ ಮಾಡಬೇಕು. ಎರಡು ಸಾಲು ಕೊಟ್ಟಿರೋದ್ರಿಂದ ಇದು ಕಂದ ಪದ್ಯ ಆಗಿದೆ. ಹಾಗಾಗಿ ನಾಲ್ಕು ನಾಲ್ಕು ಮಾತ್ರೆಗಳಿಗೆ ಗಣ ವಿಭಾಗ ಮಾಡಬೇಕು. ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು. ಇಲ್ಲೂ ಕೂಡ ಅಷ್ಟೇ, ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು, ನಾಲ್ಕು ನಾಲ್ಕು ಕರೆಕ್ಟಾಗಿ ಬಂದಿದೆ. ಇಲ್ಲಿ ಕೊನೆಯಲ್ಲಿ ಛಂದಸ್ಸನ ಹೆಸರನ್ನು ಬರೀಬೇಕು, ಕಂದ. ಇಷ್ಟು ಮಾಡಿದ್ರೆ ಮೂರು ಅಂಕ ಸಿಗ್ತದೆ. ಮುಂದೆ ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿರಿ. ಇದನ್ನು ಅಲಂಕಾರ ಸಮನ್ವಯಗೊಳಿಸಿ ಲಕ್ಷಣ ಬರೆದು ಸಮನ್ವಯ ಮಾಡಬೇಕು. ಬನ್ನಿ ಅದನ್ನು ನೋಡೋಣ.
ಭೀಮ ದುರ್ಯೋಧನರು ಮದಗಜಗಳಂತೆ ಹೋರಾಡಿದರು. ಇಲ್ಲಿ ಉಪಮೇಯ ಭೀಮ ದುರ್ಯೋಧನರು, ಉಪಮಾನ ಮದಗಜಗಳು, ಉಪಮವಾಚಕ ಪದ ಅಂತೆ, ಸಮಾನ ಧರ್ಮ ಎರಡೂ ವಸ್ತುಗಳಲ್ಲಿರುವಂಥ ಸಾಮಾನ್ಯ ಲಕ್ಷಣ ಹೋರಾಡುವಿಕೆ. ಸಮನ್ವಯ ಉಪಮೇಯವಾದ ಭೀಮ ದುರ್ಯೋಧನರನ್ನು ಉಪಮಾನವಾದ ಮದಗಜಗಳಿಗೆ ಹೋಲಿಸಲಾಗಿದೆ, ಆದ್ದರಿಂದ ಇದು ಉಪಮಾಲಂಕಾರ. ಲಕ್ಷಣ ಪರಸ್ಪರ ಎರಡು ವಸ್ತುಗಳ ನಡುವೆ ಹೋಲಿಕೆ. ಅಲಂಕಾರ ಉಪಮಾಲಂಕಾರ. ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಇಲ್ಲಿ ಮೂರು ಪಾಠದಿಂದ ಮೂರು ಪದ್ಯದಿಂದ ಬರ್ತದೆ. ರಾಜ್ಯಭಾರ ಅಂದ್ರೆ ಕಾಯಕ, ಅದಕ್ಕೆ ವಂಶ ಇದ್ರ ಸಾಲದು. ಇದು ಅಧಿಕಾರ ಪಾಠದಿಂದ ಆಯ್ಕೆ ಮಾಡಿಕೊಂಡಿರೋದು. ಎಂತಹ ರ ಅದ್ಭುತ ರಚನಾ ವೈಖರಿ ಕಾಣುತ್ತೆ ಗೊತ್ತಾ? ಇದು ಬಿ ಜಿ ಎಲ್ ಸ್ವಾಮಿ ಪಾಠದಿಂದ ಆಯ್ಕೆ ಮಾಡಿಕೊಂಡಿರುವಂಥದ್ದು. ಪುಣ್ಯಂ ಪಣ್ಣಾದಂತೆ, ಇದು ಹರಲೀಲೆ ಪಾಠದಿಂದ ಆಯ್ಕೆ ಮಾಡಿಕೊಂಡಿರುವಂಥದ್ದು. ನಡೆನುಡಿಗಳೆಡೆಯಲ್ಲಿ ಪದತಾಳ ಗತಿಯಲ್ಲಿ ಕ್ರಾಂತಿ ಕಿಡಿ ಕೆರಳಬೇಕು, ಇದು ಹೊಸ ಹಾಡು ಪದ್ಯದಿಂದ ಆಯ್ಕೆ ಮಾಡಿಕೊಂಡಿರುವುದು. ತೃಣವ ಮುರಿಯುವುದಕ್ಕೆ ಕೊಡಲಿಯೂ ಬೇಕೆ, ಈ ಪದ್ಯ ಈ ಸಾಲನ್ನು ಚಕ್ರಗ್ರಹಣ ಎಂಬ ಪದ್ಯದಿಂದ ಆಯ್ಕೆ ಮಾಡಿಕೊಂಡಿರುವಂಥದ್ದು. ಬಲಿಯ ನಿತ್ತೊಡೆ ಮುನಿವಂ ಈ ಹೇಳಿಕೆಯನ್ನು ಇದೇ ಶೀರ್ಷಿಕೆಯಲ್ಲಿರುವಂಥದ್ದು ಬಲಿಯ ನಿತ್ತೊಡೆ ಮುನಿವಂ ಎಂಬ ಪದ್ಯಭಾಗದಿಂದ ಆಯ್ಕೆ ಮಾಡಿಕೊಂಡಿರುವಂಥದ್ದು. ಇನ್ನು ನಾಲ್ಕು ಅಂಕದ ಪ್ರಶ್ನೆ ಬಹಳ ಸುಲಭವಾಗಿ ನಾಲ್ಕು ಅಂಕಗಳನ್ನು ಗಳಿಸ್ಕೊಳ್ಬಹುದಂಥ ಒಂದು ಮುಖ್ಯ ಪ್ರಶ್ನೆ ಇದು. ಪದ್ಯ: ಹೇಮಂತ ಋತುರಾಜ ನಿಲೆಗೆ ಬಂದಿಳಿ ಒಂದು, ಹೂವಿಲ್ಲ ಚಿಗುರಿಲ್ಲ, ದುಂಬಿಗಳ ದನಿಯಿಲ್ಲ, ಹಕ್ಕಿಗಳ ಹಾಡಿಲ್ಲ, ಕುಸುಮ ಗಂಧವ ತರುವ ಮರುತನಿಲ್ಲ. ಒಂದೇ ಪದ್ಯದಲ್ಲಿ ಎರಡು ಪ್ಯಾರ ನಿಮಗೆ ಆಪ್ಷನ್ ಕೊಡ್ತಾರೆ ಆಯ್ಕೆ. ಈ ಪ್ಯಾರ ಬರೀಬೋದು ಅಥವಾ ಇನ್ನೊಂದು ಪ್ಯಾರ ಬರೆಯಬಹುದು. ಹೇಮಂತ ನಾಲಿಕೆಯ ಕಟಿಶ್ ಕಠಿಣ ಶಾಸನವಿಂತು, ಅದಕ್ಕೆ ತಲೆವಾಗುವುದೇ ಸೃಷ್ಟಿಯೊಳ ಮರ್ಮ. ಒಂದೊಂದು ಋತುವಿನಲ್ಲಿ ಒಂದೊಂದು ರೀತಿಯಲ್ಲಿ ಸಂಸ್ಕಾರ ಪಡೆಯುವುದೇ ಜೀವಗಳ ಧರ್ಮ. ಈ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿಕೊಂಡು ಬರೀಬೇಕಾಗತ್ತೆ. ಮುಂದಿನ ಮುಖ್ಯ ಪ್ರಶ್ನೆ ಸಾರಾಂಶವನ್ನು ಬರೆಯುವಂಥದ್ದು. ಕೆಳಗಿನ ಪದ್ಯಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶವನ್ನು ಬರೆಯಿರಿ. ಇದು ಕೂಡ ನಾಲ್ಕು ಅಂಕದ ಪ್ರಶ್ನೆ. ಮೊದಲು ಇದನ್ನು ಹೇಗೆ ಬರೀಬೇಕು ಅಂತಂದರೆ, ಈ ಪದ್ಯವನ್ನು ಯಾ ಈ ಪ್ಯಾರವನ್ನು ಯಾವ ಪದ್ಯ ಭಾಗದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ, ಅದರ ಲೇಖಕರು ಅಥವಾ ಕವಿ ಯಾರು, ಮತ್ತು ಈ ಸಾಲುಗಳ ಅರ್ಥವನ್ನು ಬರೀಬೇಕಾಗತ್ತೆ. ಅದಾದ ಮೇಲೆ ಇದರಲ್ಲಿರುವಂಥ ಮೌಲ್ಯವನ್ನು ಬರಿಬೇಕು. ಈ ರೀತಿ ಸಾರಾಂಶವನ್ನು ಬರೆದರೆ ನಾಲ್ಕು ಅಂಕ ಸಿಗ್ತದೆ. ಇನ್ನು ಎಂಟತ್ತು ವಾಕ್ಯದ ಪ್ರಶ್ನೆಗಳು. ಪ್ರತಿ ಪಾಠದ ಪಠ್ಯಭಾಗದಿಂದ ಒಂದು, ಪದ್ಯಭಾಗದಿಂದ ಒಂದು ಪ್ರಶ್ನೆಯನ್ನು ಕೊಡ್ತಾರೆ. ಒಂದೇ ಪಾಠದಲ್ಲಿ ಎರಡು ಪ್ರಶ್ನೆಗಳು, ಒಂದೇ ಪದ್ಯದಲ್ಲಿ ಎರಡು ಪ್ರಶ್ನೆಗಳು, ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿಕೊಳ್ಳಬೇಕು.
ಇನ್ನು ಮುಂದಿನ ಮುಖ್ಯ ಪ್ರಶ್ನೆ ಸಾರ, ಇದು ಗದ್ಯ ಭಾಗವನ್ನು ಮನಸ್ಸಿನಲ್ಲಿ ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಬಹಳ ಸುಲಭವಾಗಿ ಇದರಲ್ಲೂ ಕೂಡ ನಾಲ್ಕು ಅಂಕವನ್ನು ಗಳಿಸಿಕೊಳ್ಳಬಹುದು. ಇಲ್ಲಿ ತಿಪ್ಪೇನಹಳ್ಳಿಯ ಪಾಠಶಾಲೆಯ ನೋಟಿಸು ಬೋರ್ಡಿನ ಮೇಲೆ ಏನೆಂದು ಬರೆಯಲಾಗಿತ್ತು? ಇಲ್ಲಿ ಬಹಳ ಸುಲಭ ನೋಡಿ. ಇಲ್ಲಿ ಎಲ್ಲಿಂದ ಬರೀಬೇಕು ಅಂತಂದರೆ ಅದನ್ನು ನೋಡಿ, ಇಲ್ಲಿ ನೋಟಿಸು ಬೋರ್ಡಿನ ಮೇಲೆ ಮಕ್ಕಳು ಸರಿಯಾದ ಹೊತ್ತಿಗೆ ಬರಬೇಕು, ಪಾಠ ಕಾಲದಲ್ಲಿ ಗ್ರಾಮಸ್ಥರ ಒಳಕ್ಕೆ ಬರಕೂಡದು, ದಾಖಲೆ ಇಲ್ಲದ ಮಕ್ಕಳನ್ನು ಒಳಕ್ಕೆ ಸೇರಿಸುವುದಿಲ್ಲ, ಸ್ಕೂಲಿನ ಒಪ್ಪಾರದಲ್ಲಿ ಗ್ರಾಮಸ್ಥರು ಯಾರೂ ಕುಳಿತು ಗಲಾಟೆ ಮಾಡಕೂಡದು ಎಂದು ದಪ್ಪ ಅಕ್ಷರಗಳಲ್ಲಿ ಬರೆದಿತ್ತು. ಇದು ಮೊದಲನೇ ಪ್ರಶ್ನೆಗೆ ಉತ್ತರ. ನಲವತ್ತ್ಮೂರನೇದರಲ್ಲಿ ಒಂದನೇದಕ್ಕೆ ಅ ಹಾಗೆ ಉತ್ತರ. ಇನ್ನು ಎರಡನೇದು, ರಂಗಣ್ಣ ತಿಪ್ಪೇನಹಳ್ಳಿ ಶಾಲೆಗೆ ಭೇಟಿ ನೀಡಲು ಕಾರಣವೇನು? ಇದಕ್ಕೆ ಉತ್ತರ ಇಲ್ಲಿಂದ ಬರಬೇಕು. ತಿಪ್ಪೇನಹಳ್ಳಿಯ ಮೇಷ್ಟ್ರು ನಿಜವಾಗಿಯೂ ರೂಲ್ಸ್ಗೆ ವಿರುದ್ಧವಾಗಿ ನಡೆಯುತ್ತಿದ್ದಾರೆಯೇ? ಇನ್ನೂ ಇತರರು ಯಾರು ಹಾಗೆ ದಾಖಲೆ ಇಲ್ಲದ ಮಕ್ಕಳನ್ನು ಸೇರಿಸಿಕೊಂಡಿದ್ದಾರೆ ನೋಡೋಣ ಎಂದು ಆಲೋಚಿಸುತ್ತಾ ತಿಪ್ಪೇನಹಳ್ಳಿಗೆ ರಂಗಣ್ಣ ಬಂದರು. ಇಲ್ಲಿ ಸೇರಿಸ್ಕೊಂಡು ಅಲ್ಲಿ ಬರೀಬೇಕಾಗತ್ತೆ. ಇದು ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಧನ್ಯವಾದಗಳು. ನಮಸ್ಕಾರ.